Hi friends, welcome to SAKKU MINI KITCHEN. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನು ಸ್ಪೆಷಲ್ ಐತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟಿಗೆ ನಾನು ನಿಮ್ಮ ಜೊತೆ ಒಂದು ಏನು ಶೇರ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ನಿಮ್ಮ ಆ್ಯಪ್ದೊಳಗೆ meesho ಇತ್ತಪ್ಪ ಅಂತಂದ್ರೆ ನೀವು ಇದನ್ನು ನೋಡಲೇಬೇಕಾದಂತಹ ವಿಡಿಯೋ ರೀ. meeshoದಿಂದ ನೀವು ಆರ್ಡ್ರನ್ನ ಮಾಡ್ತೀರಿ, ಪ್ರಾಡಕ್ಟ್ನ ತರಿಸ್ತೀರಿ ಅಂತಂದು ಇದು ನೋಡ್ಬೋದು ರೀ ನೀವು. ನಾನು ನಂದು ಐ ಡಿನ ಓಪನ್ ಮಾಡ್ಕೊಂಡೀನಿ. ಅಲ್ಲಿ ನನಗೆ ಫೋರ್ಟಿ ಟು ಕಾಯಿನ್ಸ್ ಅಂತ ಬಂದಿದೆ. ಅದು ಯಾಕೆ ಬಂದಿತ್ತಪ್ಪ ಅಂತಂದ್ರೆ ನನಗೆ ಫೋರ್ಟಿ ಟು ಕಾಯಿನ್ಸ meeshoದವರು ತ ಕೊಟ್ಟಿದ್ದಾರೆ. ಆ ಫೋರ್ಟಿ ಟು ಕಾಯಿನ್ಸ್ನ ಇಟ್ಕೊಂಡು ಎಷ್ಟು ಕಡಿಮೆ ರೇಟ್, ಫಿಫ್ಟಿ ಪರ್ಸೆಂಟ್ ಅಷ್ಟು ನಮಗೆ ಆಫರ್ ಇರ್ತೈತೆ ರೀ. ಆ ಯೂಸ್ ಕಾಯಿನ್ಸ್ ಅಂಥೇಳಿ ನಾವು ಹೊಡೆದು ಬಿಟ್ವಿಪ್ಪ ಅಂತಂದ್ರೆ ನಮಗೆ ಆರುನೂರು ಇದ್ದಿದ್ದು ಮುನ್ನೂರಿಗೆ ನಾನು ಪ್ರಾಡಕ್ಟ್ನ ಒಂದು ಸ್ವಲ್ಪ ಆರ್ಡ್ರ್ ಮಾಡಿದ್ದೆ ರೀ. ಮೇಕಪ್ ಕಿಟ್ನ ನಾನು ಆರ್ಡ್ರ್ ಮಾಡಿದ್ದೆ. ನನಗೆ ಆರುನೂರು ರೂಪಾಯಿದ್ದು ಮುನ್ನೂರು ರೂಪಾಯಿಗೆ ಬಿದ್ದಿತ್ತು ರೀ ಅದು. ಆಮೇಲೆ ಫಸ್ಟಿಗೆ ಇಲ್ಲಿ ನಾನು ತೋರ್ಸಾತಿದ್ದು ಫಿಕ್ಸರ್ ರೀ, ಮೇಕಪ್ ಫಿಕ್ಸರ. ಲಾಸ್ಟಿಗೆ ನಾವು ಮೇಕಪ್ ಎಲ್ಲ ಮಾಡ್ಕೊಂಡಿದ್ದ ಮೇಲೆ ಅದು ಅಪ್ಲೈ ಮಾಡ್ಕೊಳ್ಳೋದು ಇರ್ತೈತಲ್ಲ ರೀ, ಅದು ಮೇಕಪ್ ಫಿಕ್ಸರ್ ಇದು. ಆಮೇಲೆ ನಾನು ಡ್ರೆಸ್ ಅದೆಲ್ಲ ಆರ್ಡ್ರ್ ಮಾಡ್ಕೋಬೇಕಂತ ಹೇಳಿದ್ದೆ ರೀ. ಅದ್ರೊಳಗೆ ಸ್ವಲ್ಪ ಅರ್ಬಿ ಸರಿ ಬರಾತಿದ್ದಿಲ್ಲ ರೀ, ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟೆ ರೀ ಮೇಕಪ್ ಫಿಕ್ಸರ್ ರೀ. ಆಮೇಲೆ ಭಾಳ ಪ್ರಾಡಕ್ಟ್ ಬಂದಿದ್ದಾವೆ ರೀ ಇದ್ರೊಳಗೆ. ನೋಡಿಬಿಟ್ಟಿಪ್ಪ ಅಂತಂದ್ರೆ ಅಪ್ಪ ಇಷ್ಟೊಂದು ಪ್ರಾಡಕ್ಟ್ ಬಂದು ಆ meeshoಲಿಂತ ಅಂತಂದು ನನಗೆ ಆಶ್ಚರ್ಯ ಆಯ್ತು ರೀ. ಆಮೇಲೆ next contour stick, contour stick ನನ್ನ ಕಡೆ ಇತ್ತು ರೀ. ಆಮೇಲೆ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಆಗೈತೆ ರೀ. ಇದು ಎಂಥ ಒಳ್ಳೆ ಪ್ರಾಡಕ್ಟ್ ಬಂದಿತ್ತಪ್ಪ ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ ಇದೇ ರೀತಿ ಮೂಗಿನ ಕಡೆ, ಆಮೇಲೆ ನೆಕ್ ಕಡೆ ಅದೆಲ್ಲ ಹಚ್ಕೊಳಕ್ಕೆ ಸೂಪರ್ ಪ್ರಾಡಕ್ಟ್ ಇದು. ಆಮೇಲೆ ಎಷ್ಟು ಸಾಫ್ಟಾಗಿ ಎಷ್ಟು ಇದೈತಪ್ಪ ಅಂತಂದ್ರೆ ನಾವು ಲಿಪ್ಸ್ಟಿ ಲಿಪ್ಸ್ಟಿಕ್ ಆಗಿಯೂ ಯೂಸ್ ಮಾಡ್ಕೋಬೋದು ರೀ ಇದು, ಅಂಥದ್ದು ಐತ್ರಿ ಇದು. ನೀವು ನೋಡ್ಕೋಬೋದು ಇಲ್ಲಿ. ನಾನು ಲಿಪ್ಸ್ಟಿಕ್ ಆಗಿನೂ ಹಚ್ಕೊಂಡೆ ರೀ, ಮತ್ತೆ ಏನಾರು ಆಗಿ ಆಗಿತ್ತು ಬಿಡುವ ಅಂತಂದು ನಾನು ಮತ್ತೆ ಇದು ಮಾಡ್ಕೊಂಡಿಲ್ಲ ರೀ. ನೋಡ್ಬೋದು ಇಲ್ಲಿ ನೀವು ಎಷ್ಟು ಒಳ್ಳೆ ಪ್ರಾಡಕ್ಟ್ ಐತಿಪ್ಪ ಅಂತಂದು. ನನಗೆ ನಂಬಕನ ಆಗ್ತಿಲ್ಲ ರೀ. ನಮ್ಮ ಹರ್ಷ ಕೇಳತ್ತಲ್ರಿ, ಎಷ್ಟು ತರಿಸಿ ನೀನು ಇದು ಆರುನೂರು ರೂಪಾಯಿ ತರಿಸಿ ಏನಂತಂದು ಗಾಬರಿನ ಆಗ್ಬಿಟ್ಲೆ ರೀ ಈಕೆ. ಇಲ್ಲ, ನನಗೆ meeshoದೊಳಗೆ ಸ್ವಲ್ಪ ಕಾಯಿನ್ಸ್ ಸಿಕ್ಕಿದ್ದು, ಅದ್ರಲಿಂತ್ರ ನಾನು ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದೆ ರೀ ಈಕಿಗೆ. ಆಮೇಲೆ ನನಗೆ ಮೇಕಪ್ ಬ್ರಷ್ಷು ಬಂದಿದ್ದಾವೆ ರೀ. ಮೇಕಪ್ ಬ್ರಷ್ ಇದ್ದಿದ್ದಿಲ್ಲ ರೀ ನನ್ನ ಕಡೆ, ಹಾಗಾಗಿ ಮೇಕಪ್ ಬ್ರಷ್ ಬಂದಿದ್ದಿಲ್ಲ. ಪೌಡ್ರ್ ಹಚ್ಕೊಳ್ಳೋದು, ಕ್ರೀಮ್ ಹಚ್ಕೊಳ್ಳೋದು, ಆಮೇಲೆ I shadow ಹಚ್ಕೊಳ್ಳೋದು, ಆಮೇಲೆ ಐಬ್ರೋ ಕರೆಕ್ಟ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಬ್ರಷನ್ನು ಬಂದಿದ್ದಾವೆ ರೀ. ಇಲ್ಲಿ ಮೇಲೆ ಇಡಾಕ ನನಗೆ ಜಾಗ ಇದ್ದಿದ್ದಿಲ್ಲ ರೀ, ಹಾಗಾಗಿ ನಾನು ಬಾಕ್ಸ್ನ ಕೆಳಗೆ ಇಟ್ಟಿದ್ದೀನಿ. ಹಾಗೆ ಒಂದೊಂದು ಒಂದೊಂದು ನಾನು ನಿಮಗೆ ತೋರಿಸತ್ತಿದ್ದೆ. ಆಮೇಲೆ ಇದು ಬಂದೈತೆ ರೀ, ಇದು ಜೆಲ್ ರೀ, ಫಿಕ್ಸರ್ ಜೆಲ್ ಅಂತ ಹೇಳಿ ರೀ. ಇದು ಇದು ಹಚ್ಕೊಂಡು ನಾವೇನಾದರೂ ಮೇಕಪ್ ಮಾಡ್ಕೊಂಡ್ವಿಪ್ಪ ಅಂತಂದ್ರೆ ಮೇ ಸ್ವಲ್ಪನೂ ಬೆವರು ಎಳೆಯಂಗಿಲ್ಲ ರೀ. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಏನು ಇರ್ತೈತಿ ಅಂತಂದ್ರೆ ಮೇಕಪ್ ಹಾಗೇ ಇರ್ತೈತಿ. ಆ ಜೆಲ್ ಎಷ್ಟು ಇದೈತಪ್ಪ, ನೀರು ನೀರು ಗತೆ ಐತಿ ಅಂತಂದರೆ ಅದ್ರ ವಾಸನೆನೇ ಇಲ್ಲ ರೀ. ಜೆಲ್ಲಿದ ಜೆಲ್ಲದ ವಾಸನೆ ಏನಾದರೂ ಬರಬೇಕಲ್ಲ, ಜೆಲ್ಲದ ವಾಸನೆ ಇಲ್ಲ ರೀ. ಅಷ್ಟು ಪ್ಯೂರ್ ಆಗೈತಿ, ಅಷ್ಟು ಇದೈತಿ. ನಿಮಗೂ ಇದು ಮೇಕಪ್ ಪ್ರಾಡಕ್ಟ್ ಬೇಕಪ್ಪ ಅಂತಂದ್ರೆ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ನಾನು ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ದೊಳಗೆ ಹಾಕ್ತೀನಿ.
ಹಾಕಿ ನೀವು ನಿಮ್ಮದು ಕಾಯಿನ್ಸ್ ಏನಾದರೂ meeshoದವ್ರು ಕೊಟ್ಟಿದ್ರಪ್ಪ ಅಂತಂದ್ರೆ ಅದನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಯೂಸ್ ಮಾಡ್ಕೋರಿ. ಮಾರ್ಚ್ ಎರಡುವರೆಗೂ ಮಾತ್ರ ಐತೆ ಅದು. ಆಮೇಲೆ ನನಗೊಂದು ಪೌಡ್ರ್ ಬಂದಿತ್ತು ರೀ ಇಲ್ಲಿ, ಗಾಲ ಪೌಡ್ರ್ ಅಂಥೇಳಿ. ಅದು ಪೌಡ್ರ್ ಹಚ್ಕೊಳ್ಳೋದು ಒಂದು ಬಂದೈತಿ. ಆಮೇಲೆ ಅದು ಬಾಕ್ಸ್ ತೆಗ್ಯಾಕನ ಬರತ್ತಿದ್ದಿಲ್ಲ ರೀ. ನಾನು ಮತ್ತೆ ಯಾವಾಗಾರ ಒಂದು ಸಲ ತೋರಿಸಿದ್ರೆ ಅದು ಬಿಡು ಅಂತಂದು ಬಿಟ್ಟೆ ರೀ. ಒಂದು ಪೌಡ್ರ್ ಬಂದೈತಿ. ಆಮೇಲೆ ನನಗೆ ಒಂದು ಫೌಂಡೇಶನ್ ಬಂದೈತಿ. ಅದು ಫೌಂಡೇಶನ್ ಎಷ್ಟು ಇದೈತಪ್ಪ ಅಂತಂದ್ರೆ ವಾಟರ್ ಪ್ರೂಫ್ ರೀ ಅದು. ಫೇಸ್ ಆ್ಯಂಡ್ ಬಾಡಿ ಫೌಂಡೇಶನ್ ರೀ ಅದು. ಸೂಪರ್ ಐತ್ರಿ ಫೌಂಡೇಶನ್ ಮಾತ್ರ, ಸೂಪರ್ ಐತಿ. ನಾನು ಮತ್ತು ಬೇರೆ ಅದೆಲ್ಲ ನೋಡತ್ತಿದ್ದೆ. ನನಗೆ ಸ್ಟೇಟ್ನರ್ ಚಲೋ ನಾನು ತೊಗೋಬೇಕು ತೊಗೋಬೇಕು ಅಂಥೇಳಿ ಭಾಳ ಇದ್ದೆ ರೀ ನಾನು ಸ್ಟೇಟ್ನರ್. ಹಾಗಾಗಿ ಇದ್ರ ಜೊತೆ ಅದು ಬಂದೈತಲ್ಲ, ಯಾಕೆ ಸುಮ್ಮನೆ ಅಂತಂದು ಇದು ಮಾಡಿಬಿಟ್ಟೆ ರೀ ನಾನು. ಫೌಂಡೇಶನ್ ಸೂಪರ್ ಐತ್ರಿ. ಫೌಂಡೇಶನ್ ಐತ್ರಿ ನನ್ನ ಕಡೆ. ನಾನು ಭಾಳ ಅಂತಂದ್ರೆ ಲ್ಯಾಕ್ಮಿ ಯೂಸ್ ಮಾಡ್ತೀನಿ ರೀ. ಲ್ಯಾಕ್ಮಿ ಸಿ ಸಿ ಕ್ರೀಮ್ ಅದ ನಾನು ಯೂಸ್ ಮಾಡೋದು. ಆಮೇಲೆ ಬೇರೆ ಫೌಂಡೇಶನ್ ಹಚ್ಕೊಳ್ಳೋದ್ರಿಂದ ಅವು ಗುಳ್ಳೆ ಹೇಳ್ತಾವಲ್ಲ ರೀ, ಹಾಗಾಗಿ ನಾನು ಡೆಡ್ ಪಾರ್ ಅದೆಲ್ಲ ಆಗಿದ್ದು ನೋಡಿನ ನಾನು ಹಚ್ಕೊತೀನಿ ರೀ. ಇಲ್ಲಿ ನೋಡ್ಬೋದು ನೀವು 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 ಯಾವ ರೀತಿ ಅದನ್ನು ಬ್ಲೆಂಡ್ ಮಾಡ್ಕೊತೀರಿ ಆ ರೀತಿ ಬ್ಲೆಂಡ್ ಆಕ್ಕೈತಿ, ಸೂಪರಾಗಿ ಹತ್ತತೈತಿ. ಆಮೇಲೆ ಗುಳ್ಳಿ ಕಲಿ ಅದೇನು ಕಾಣಂಗಿಲ್ಲ ಅಂತ ಫೌಂಡೇಶನ್ ರೀ ಇದು. ಆಮೇಲೆ ಮತ್ತು ನೆಕ್ಸ್ಟ್ ಯಾವತ್ತಪ್ಪ ಅಂತಂದ್ರೆ ಇಲ್ಲಿ ಮೇಲೆ ಇಡಾಕ ಒಂದು ಜಾಗ ಇಲ್ರಿಪ್ಪ, ಇದು ಇಷ್ಟ ಆಗಿಬಿಟ್ಟಿರ್ತೈತಿ. ಹಾಗಾಗಿ ಎಲ್ಲಿ ಇಡ್ಬೇಕು ಎಲ್ಲಿ ಇಡ್ಬೇಕು ಅಂಥೇಳಿ ಹುಡುಕಾಡೋದು ಆಗ್ಬಿಡ್ತೈತೆ ರೀ ನಂದು. ಆಮೇಲೆ ನೆಕ್ಸ್ಟ್ ಬಂದೈತಿ ಫೋರ್ ಶೇಡ್ಸ್ ಲಿಪ್ಸ್ಟಿಕ್ ಬಂದೈತಿ ರೀ. ಆಮೇಲೆ ಇದು ಬ್ಯೂಟಿ ಬ್ಲೆಂಡರ್ ಎಷ್ಟು ಸಾಫ್ಟ್ ಐತಪ್ಪ ಬ್ಯೂಟಿ ಬ್ಲೆಂಡರ್ಪ ಅಂತಂದ್ರೆ ಕೈಲಿಂತ್ರನ ಅದು ಹಿಚಿಕಿ ಹಿಚಿಕಿ ಏನು ಇದು ಮಾಡ್ಬೇಕಂತ ಅನಿಸ್ತೈತೆ ನೋಡ್ರಿ, ಅಷ್ಟು ಸಾಫ್ಟ್ ಐತ್ರಿ ಬ್ಯೂಟಿ ಬ್ಲೆಂಡರ್. ಬ್ಯೂಟಿ ಬ್ಲೆಂಡರು ಬಂದೈತ್ರಿ ಒಂದು, ಸೂಪರಾಗಿ ಬಂದೈತಿ. ನಾನು ಅರ್ಶಾಗ ಒಂದು ಸಲ ಯೂಸ್ ಮಾಡಿದ್ದೆ ರೀ ಅದು. ಹಾಗಾಗಿ ಇದು ಪ್ರಾಡಕ್ಟ್ ಬಂದು ಭಾಳ ದಿನ ಆತ್ರಿ. ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಪ್ಪ ಅಂತಂದು ನಾನು ತೋರ್ಸಾತೇನೆ ರೀ. ಆಮೇಲೆ ನನಗೆ ಫೋರ್ ಶೇಡ್ಸ್ ಲಿಪ್ಸ್ಟಿಕ್ ಬಂದೈತೆ ರೀ. ಒಂದು ಪರ್ಪಲ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಆಮೇಲೆ ಫೋರ್ ಶೇಡ್ಸ್ ಲಿಪ್ಸ್ಟಿಕ್ ಅದಾವೆ ರೀ. ಅದು ಚಲೋ ಐತ್ರಿ ಲಿಪ್ಸ್ಟಿಕ್ಕೂ. ನಾವು ಲಿಪ್ಸ್ಟಿಕ್ ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ. ಅದ್ರೊಳಗೆ ಲಿಪ್ಸ್ಟಿಕ್ ನಾ ಯಾವ್ದು ಪ್ರಾಡಕ್ಟ್ ನೋಡೀನಿ ಅದ್ರೊಳಗೆ ಎಲ್ಲದ್ರೊಳಗೂ ಲಿಪ್ಸ್ಟಿಕ್ ಐತೆ ಐತ್ರಿ. ಹಾಗಾಗಿ ನಾವು ಯೂಸ್ ಮಾಡೋದು ಇದು ರೀ. ಯಾವ್ದಪ್ಪ ಅಂತಂದ್ರೆ ಪಿಂಕ್ ಮ್ಯಾಜಿಕ್ ರೀ. ಪಿಂಕ್ ಮ್ಯಾಜಿಕ್ ಒಂದು. ಆಮೇಲೆ ಭಾಳ ಅಂತಂದ್ರೆ ಅದೊಂದು ಚಾಕ್ಲೇಟಿ ಚಾಕ್ಲೇಟ್ ಒಂದು ಪಿಂಕ್ ಒಂದು ನನ್ನ ಫೇವ್ರೇಟ್ ರೀ ಅದು. ಆಮೇಲೆ ಇದು ನಾನು ಎಷ್ಟು ಎಷ್ಟು ಇಷ್ಟಪಟ್ಟಿದ್ದು ನನಗೆ ತರ್ಸಿದ್ದಪ್ಪ ಅಂತಂದ್ರೆ ನಂಗೆ ಭಾಳ ಇಷ್ಟ ರೀ ಇದು I shadow. ನಾನು ಹೋದ ಸಲನೂ ಒಂದು ತರಿಸಿದ್ದೆ ರೀ. ನಮ್ಮ ಅಜ್ಜಿ ಏನದ ರೀ ವಾಪಸ್ ಕಳಿಸ್ಬಿಟ್ಟಿದ್ರಿ, ಬೇಡ ಅಂಥದ್ದೆಲ್ಲ ಹಚ್ಕೋಬಾರ್ದು ಅಂತಂದು. ಹಾಗಾಗಿ ಇವಾಗ ಆರ್ಡ್ರ್ ಮಾಡಿದ್ದೀನಿ ರೀ. ನೋಡ್ಬೋದು ನೀವು ಇಲ್ಲೇ ನನಗೆ ಎಷ್ಟು ಎಷ್ಟು ಫೇವ್ರೇಟ್ ಪಾ ಇದು I shadow ಅಂತಂದು ಎಷ್ಟು ಶೇಡ್ಸ್ ಬಂದಿದ್ದಾವೆ ನೋಡ್ಬೋದು ರೀ ನೀವು ಇಲ್ಲಿ. ನಂದು ಬೇರೆ ಐತ್ರಿ ಅದು, ಅದ್ರೊಳಗೆ ಸಿಲ್ವರ್ ಕಲರ್ದು ಆಮೇಲೆ ಚಾಕ್ಲೇಟ್ ಕಲರ್ದು I shadow ಬಂದೈತ್ರಿ ಮಿಂಚಿದ್ದಿದ್ದು, ಅದನ್ನು ಹಚ್ಕೊಳ್ಳೋದ್ರಿ ನಾನು. ಆಮೇಲೆ ಇದು ಒಂದು ಸಲನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಿ ಮಾಡ್ಬೇಕಂತಂದು ಭಾಳ ಕ್ಯೂರಿಯಾಸಿಟಿ ಐತ್ರಿ. ಯೂಸ್ ಮಾಡಿ ಯೂಸ್ ಮಾಡಬೇಕಾದ್ರೆ ನಿಮಗೂ ನಾನು ನಿಮಗೆ ತೋರಿಸ್ತೇನೆ ರೀ ಯಾವ ರೀತಿ I shadow eyeliner ಅದೆಲ್ಲ ಯೂಸ್ ಮಾಡೋದು ಅಂತ.
ಅಂತಂದು. ಆಮೇಲೆ ಇಲ್ಲಿ ನೋಡ್ಬೋದು ರೀ ನೀವು, ನನಗೆ ಎರಡು ಇದು ಬಂದಿದ್ದು ರೀ ರೆಪ್ಪೆ ಅದು. ಅದು ನಾವೇನು ಯೂಸ್ ಮಾಡ್ಕೊಳ್ಳಲ್ಲ ರೀ, ನಮ್ದು ರೆಪ್ಪೆ ನಮಗೆ ಚಲೋ ಅದಾವ. ಆಮೇಲೆ ರೆಪ್ಪೆ ಅದೆಲ್ಲ ಹಚ್ಕೊಬಾರ್ದು ಬಿಡ್ರಿಪ್ಪ, ಅದಕ್ಕೆ ತಪ್ಪ ಅಂತಂದ್ರೆ ಅದೆಲ್ಲ ಅಸಹ್ಯ ಆಕೈತ್ರಿ ಮತ್ತು ಮಂದಿ ಮುಂದೆ. ಹಾಗಾಗಿನೇ ನಾನು ಅದು ಬಂದು ಅಂಟು ಬಂದೈತೆ ರೀ ಅದ್ರ ಜೊತೆನೇ.
ನಾವೇನದು ಹಚ್ಕೊಳ್ಳೋಂಗೆ ಇದಿಲ್ಲ ರೀ. ಮತ್ತು ಅಂಟು ಹಚ್ಕೋಬೇಕಪ್ಪ ಮತ್ತು ಹಚ್ಕೋಬೇಕು ಅನ್ನಂಗೆ ಏನಿಲ್ಲ. ಅದ್ರೊಳಗೆ ನಾ ಅಂಟು ಬಂದಿತ್ತು ರೀ. ನಾನು ಸಲ ಹಚ್ಕೊಂಡು ನೋಡಿದೆ ರೀ, ಆದರೆ ನನಗೆ ಅದು ಚಲೋ ಬಂದಿಲ್ಲ. ಆಮೇಲೆ ನನಗೆ ಭಾಳ ಅದು ಅದು ಉದ್ದೊಂದು ಕಡ್ಡಿದು ಐಲೈನರ್ ಇರ್ತೈತಲ್ಲ ರೀ, ಅದು ತರಿಸ್ಬೇಕಂತಂದು ಭಾಳ ಆಸೆ ಇತ್ತು ರೀ. ಅದು ನೂರ ಇಪ್ಪತ್ತೊಂದು ಎರಡು ನೂರು ಹಂಗೆ ತೋರ್ಸಾತರ ವಾಟರ್ ಪ್ರೂಫ್ ಐಲೈನರ್. ಹಾಗಾಗಿ ಬೇಡ ಬಿಡಪ್ಪ ಅಂತ ಹೇಳಿ ನಾನು ಸುಮ್ಮನೆ ಇದ್ದಿದ್ದೆ ರೀ. ಆದರೆ ಇವಾಗ ಆಫರ್ ಬಂದೈತಲ್ಲ ರೀ, ಎಲ್ಲ ನಾನು ಒಂದೇ ಕಿಟ್ ರೀ ಇದು, ಎಲ್ಲ ಬೇರೆ ಬೇರೆ ತರಿಸಿಲ್ಲ, ಎಲ್ಲ ಒಂದದ್ರೊಳಗೆ ಬಂದಿತ್ತು ರೀ ಇದು. ಇಲ್ಲಿ ನಾನು ಫಸ್ಟಿಗೆ ಮಸ್ಕಾರ ಓಪನ್ ಮಾಡಿದೆ ರೀ. ಮಸ್ಕಾರದ್ರೊಳಗೆ ಎಷ್ಟು ಬ ಚೆನ್ನಾಗಿ ಪ್ಯಾಕ್ ಮಾಡಿ ಇದು ಮಾಡಿದಾರಪ್ಪ ಅಂತಂದ್ರೆ ಅಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಮಸ್ಕಾರ ಹಚ್ಕೋದ್ರಿಂದ ನಮ್ದು ರೆಪ್ಪೆ ಎಷ್ಟು ಇದು ಎಷ್ಟು ಉದ್ದ ಆಮೇಲೆ ನೇರಾಗಿ ಕಪ್ಪಾಗಿ ಆಕ್ಕವು ಮಸ್ಕಾರ ಹಚ್ಚೋದ್ರಿಂದ ಅಂತಂದು ಚಲೋ ಆಕೈತ್ರಿ ಮಸ್ಕಾರ ಹಚ್ಕೋದ್ರಿಂದ. ಆಮೇಲೆ ನೆಕ್ಸ್ಟ್ ಐಲೈನರ್ ರೀ ಇದು. ಇದು ನಾನು ತರಿಸ್ಬೇಕಂಥೇಳಿ ಭಾಳ ಇದಿತ್ತೆ ರೀ. ಆಮೇಲೆ ಕ್ಯೂರಿಯಾಸಿಟಿ ಐತ್ರಿ ನನಗಿದು ಹೆಂಗೆ ಇತ್ತು ಇರ್ತೈತಿ ಅಂತಂದು. ಆಮೇಲೆ ಒಂದು ಸಲನೂ ಟ್ರೈ ಮಾಡಿಲ್ಲ ರೀ. ನೋಡ್ಬೋದು ನೀವು ಇಲ್ಲಿ ಐಲೈನರ್ ಯಾವ ರೀತಿ ಬಂದಿತ್ತಪ್ಪ ಅಂತಂದು. ನನಗೆ ಹಚ್ಕೋಬೇಕಂತೇಳಿ ಅನ್ಸತೈತ್ರಿ. ಆಮೇಲೆ ಮತ್ತೆ ಬೇಡ ಬಿಡಪ್ಪ ಇದು ನನಗೆ ಮತ್ತು ಇದು ಬೇಡ ಅಂತ ಅನ್ನಿಸ್ತ್ರಿ, ಹಾಗಾಗಿ ಹಚ್ಕೊಂಡಿಲ್ಲ ನಾನು. ಈ ರೀತಿ ಬಂದೈತ್ರಿ ಐಲೈನರ್ ನಂದು. ಐಲೈನರು ಚಲೋ ಐತ್ರಿ. ಆಮೇಲೆ ಒಂದು ಸಣ್ಣದು ಕಾಜಲ್ ಬಂದೈತ್ರಿ ಪೆನ್ಸಿಲ್ ಗತೆ. ಕಾಜಲ್ ಆಲ್ರೆಡಿ ಐತ್ರಿ ನನ್ನ ಕಡೆ. ನಾವು ಕಾಜಲ್ ಅದೆಲ್ಲ ಕಮ್ಮಿ ಯೂಸ್ ಮಾಡೋದು. ಭಾಳ ಅಂತಂದ್ರೆ ಸುರ್ಮಾರಿ ನಮ್ಮದು. ಅಜ್ಮೀರ್ಲಿಂತ್ರ ತೊಗೊಂಬಂದಿದ್ದು ಸುರ್ಮಾ. ದಾದಿಯವ್ರು ಹೋಗಿದ್ರಲ್ರಿ ಅಜ್ಮೀರಿಗೆ, ಅಲ್ಲಿಂತ್ರ ತೊಗೊಂಬಂದಿದ್ದು ಸುರ್ಮಾನ ನಾವು ಜಾಸ್ತಿ ಯೂಸ್ ಮಾಡೋದು. ನಾನಾತು ಮಮ್ಮಿ ಆತು. ಆಮೇಲೆ ನನಗೆ ಇದು ರೀ, ಇದು ನಾನು ಹೇರ್ ಸ್ಟ್ರೇಟ್ನರ್ ಆರ್ಡ್ರ್ ಮಾಡಿಕ್ಕಿದ್ದೆ ರೀ. ಇದು ಅದ್ರೊಳಗೆ ಎರಡು ನೂರು ಮುನ್ನೂರು ತೋರ್ಸತ್ತಿತ್ತು, ಇದ್ರೊಳಗೆ ಆಫರ್ ಬಂದಿತ್ತಲ್ಲ ರೀ, ಹಾಗಾಗಿ ಸ್ಟ್ರೇಟ್ನರು ಇದ್ರ ಜೊತೆನೇ ಬಂದಿದೆ. ಸ್ಟ್ರೇಟ್ನರು ಭಾಳ ಚಲೋ ಐತ್ರಿ. ಒಂದು ಸಲನೂ ಯೂಸ್ ಮಾಡಿಲ್ಲ ಸ್ಟ್ರೇಟ್ನರ್. ಒಂದಿತ್ತು ರೀ ನನ್ನ ಕಡೆ, ನಾನು ರಂಜಾನ್ದೊಳಗೆ ತೊಗೊಂಡಿದ್ದು. ನೋಡ್ರಿ ಇಲ್ಲಿ ಉದ್ದ ವೈರ್ ಬಂದೈತಿ. ಆಮೇಲೆ ಒಂದು ಬಟನ್ ಬಂದೈತಿ ಆನ್ ಆಫ್ ಮಾಡೋದು. ಇದರ್ಲಿಂತ್ರ ನೀವು ಆನ್ ಆಫ್ ಮಾಡ್ಬೋದು. ಕೈ ಒಳಗೂ ಭಾಳ ಚಲೋ ಐತ್ರಿ. ಕೈ ಒಳಗೂ ಈಸಿಯಾಗಿ ಇದಾಕೈತಿ, ಮೂವ್ ಆಕೈತಿ. ಆಮೇಲೆ ನಿಮಗೆ ನಂದು ಇದು ತೊಗೋಬೇಕಪ್ಪ ಅಂತಂದ್ರೆ ಹೇರ್ ಸ್ಟ್ರೇಟ್ನರ್ ನಾನು ತೊಗೊಂಡು ಒಂದು ಎರಡು ವರ್ಷ ಆತ್ರಿ ಅದು. ಇದು ಚಲೋ ಬಂದೈತಿ. ಇವಾಗ ಪ್ಯಾಕ್ ಮಾಡಿ ಹಂಗೆ ಇಟ್ಬಿಡೋಣ್ರಿ. ಇದು ಪ್ಯಾಕಿಂಗು ಮಸ್ತ್ ಬಂದೈತ್ರಿ. ಪ್ಯಾಕಿಂಗ್ದೊಳಗೆ ಒಂಚೂರು ಏನು ಮಿಸ್ಟೇಕ್ ಇಲ್ಲ ರೀ. ಅಷ್ಟು ಚಲೋ ಪ್ಯಾಕಿಂಗ್ ಮಾಡಿ ಎಲ್ಲ ಪ್ರಾಡಕ್ಟ್ನ ನೀಟಾಗಿ ಇಟ್ಟು ಕಳ್ಸಿದಾರೆ ರೀ. ಸೂಪರ್ ಐತ್ರಿ ಪ್ರಾಡಕ್ಟ್ ಅದೆಲ್ಲ ಚೆನ್ನಾಗಿ ಬಂದಿದ್ದಾವು. ನೀವು ತಗೋರಿ, ಚಲೋ ಆಕೈತಿ. ಆಮೇಲೆ ಕಾಯಿನ್ಸ್ ಇತ್ತಂದ್ರೆ ವೇಸ್ಟ್ ಮಾಡಕ್ಕೆ ಹೋಗಬೇಡ್ರಿ, ಬೇಗ ಹೋಗ್ರಿ. ಮಾರ್ಚ್ ಎರಡರವರೆಗೂ ಮಾತ್ರ ಇದೆ ರೀ ಅದು. ಆಮೇಲೆ ಇದು ನಂದು ಹೇರ್ ಸ್ಟ್ರೇಟ್ನರ್ ರೀ, ಪಿಂಕ್ ಇತ್ತು. ಫಸ್ಟ್ ಒಂದು meeshoದೊಳಗೆ ಆರ್ಡರ್ ಮಾಡಿದ್ದೆ ರೀ ಮುನ್ನೂರು ರೂಪಾಯಿ ಕೊಟ್ಟು, ಆದ್ರೆ ಅದು ಚಲೋ ಬಂದಿದ್ದಿಲ್ಲ. ಹುಬ್ಳಿದೊಳಗೆ ಹೋಗಿ ತೊಗೊಂಡಿದ್ದೀರಿ. ಇದ್ರದ್ದು ವೈರ್ ಭಾಳ ಉದ್ದ ಬಂದೈತ್ರಿ. ಇದು ಸೂಪರ್ ಐತ್ರಿ. ಒಂದು ಹೇರ್ ಸ್ಟ್ರೇಟ್ನರ್ ಮಾಡಕ್ಕೆ ಒಂದು ಎರಡು ತಾಸರ ಬೇಕ್ರಿಪ್ಪ. ಹಾಗಾಗಿ ನಾನು ಜಾಸ್ತಿ ಮಾಡ್ಕೊಳ್ಳಲ್ಲ. ಯಾವುದಾದ್ರೂ ಫಂಕ್ಷನ್ ಇತ್ತಪ್ಪ ಅಂತಂದ್ರೆ ಅಷ್ಟೇ ಮಾಡ್ಕೊಳ್ಳೋದು. ನೋಡ್ಬೋದು ನೀವು ಇಲ್ಲೇ ಇದೆಲ್ಲ ನಂದು ಪ್ರಾಡಕ್ಟ್ಸ್ ರೀ, ನಾನು ನಿಮಗೆ ತೋರಿಸಿದ್ದು. ನಿಮಗೂ ಬೇಕಪ್ಪ ಅಂತಂದ್ರೆ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ನಾನು ನಿಮಗೆ ಕಮೆಂಟ್ ಒಳಗೆ ಲಿಂಕ್ ಹಾಕ್ತೀನಿ ರೀ, ನೀವು ಹೋಗಿ ಅಲ್ಲಿಂತ್ರ ತೊಗೋಬೋದು. ಆಮೇಲೆ ಕಾಯಿನ್ಸ್ ಯಾರ್ಯಾರ ಕಡೆ ಐತಿ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಸಲ ನಾನು ಹೇಳ್ತೀನಿ ನಿಮಗೆ, ಹೋಗ್ರಿ ತಗೋರಿ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿ.